zeesarigamapaseason ಹದಿನೈದರಲ್ಲಿ ಎರಡನೇ ಸ್ಥಾನವನ್ನು ಗಿಟ್ಟಿಸಿಕೊಂಡ ಹನುಮಂತ ನೇರವಾಗಿ ತನ್ನೂರು ಚಿಲ್ಲೂರು ಬಡ್ನಿಗೆ ಬಂದ ತಕ್ಷಣ ಇಡೀ ತಾಂಡವೇ ಹನುಮಂತರವರಿಗೆ ದೊಡ್ಡ ಮೆರವಣಿಗೆಯನ್ನೇ ಮಾಡಿತು. ಮರುದಿನ ಹನುಮಂತನಿಗೆ ವಿಶೇಷ ಸನ್ಮಾನ ಕಾರ್ಯಕ್ರಮವನ್ನು ತಾನು ಕಲಿತ ಶಾಲೆಯಲ್ಲಿ ಏರ್ಪಡಿಸಲಾಗಿತ್ತು. ಅಲ್ಲಿ ಹನುಮಂತ ಶಾಲೆಯ ಮಕ್ಕಳನ್ನು ಉದ್ದೇಶಿಸಿ ಏನು ಹೇಳಿದ ಅಂತ ಈ ಪೂರ್ತಿ ವಿಡಿಯೋ ನೋಡಿ.
ಯಾರು ಸಂಗೀತದೊಳಗ ಇಂಟ್ರೆಸ್ಟ್ ಐತಿ, ಸಂಗೀತ ಕಲೀರಿ. ನನ್ನಂಗ ಇನ್ನೂ ಚಿಲ್ಲೂರ್ ಬಡ್ನಿ ಹೆಸರ ಇನ್ನು ಮುಂದ್ ಬರ್ಲಿ. ನಾ ಇಷ್ಟು ತಂದಿನಿ, ನನಗಿಂತ ಇನ್ನೂ ಹೆಚ್ಚಿಗೆ ತರ ಅಂತ ವ್ಯಕ್ತಿ ಆಗ್ಲಿ. ಅಷ್ಟ ಸಾಕ, ಅಷ್ಟ ಸಾಕ.
ನೋಡಿದ್ರಲ್ಲ ಫ್ರೆಂಡ್ಸ್, ತಾನೆಷ್ಟೇ ದೊಡ್ಡ ಸ್ಟಾರ್ ಆದ್ರೂ ಕೂಡ ತನ್ನೂರಿನ ಬಗ್ಗೆ ಇರುವ ಕಾಳಜಿ, ಎಲ್ಲರೊಂದಿಗೆ ಬೆರೆಯುವ ಅವರ ಪ್ರೀತಿ ಅಭಿಮಾನದ ಮುಂದೆ ಹನುಮಂತನಿಗೆ ಯಾವುದು ದೊಡ್ಡದಲ್ಲ. ನಿಮ್ಗೂ ಕೂಡ ಹನುಮಂತರವರು ಹೇಳಿದ ಈ ಪಂಚ್ ಡೈಲಾಗ್ ಇಷ್ಟ ಆಗಿದ್ರೆ ಲವ್ you Hanumantha ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.